ಚಗಟೆ ಚಗಟೆ ಅಂತ ಕರಿತೀವಿ. ಇದರಲ್ಲಿ ಎರಡು ವೆರೈಟಿ ಬರುತ್ತೆ. ಇದು ತುಂಬ ಉದ್ದ ಕಾಯಿ ಇದೆಯಲ್ಲ, ಇದು ಇದು ಸ್ಥಳೀಯವಾಗಿರುವಂಥದ್ದು. ಸೊ ಇನ್ನೊಂದು ತುಂಡು ತುಂಡ ಕಾಯಿ ಬರ್ತದೆ. ಈ ಪಾರ್ಥೇನಿಯಂ ನಿರ್ಮೂಲನೆ ಮಾಡಬೇಕು ಅಂತೇಳಿ ಆ ಬೀಜ ತಂದಾಕಿದ್ದಾರೆ ರಸ್ತೆಗಳಲ್ಲಿ ಅಲ್ಲಿ ಇಲ್ಲಿ. ಆ ತುಂಡು ತುಂಡ ಕಾಯಿ ಬರ್ತದೆ. ಸೊ ಆಹಾರಕ್ಕೆ ಬಳಸುವಂಥದ್ದು ಈ ಸೊಪ್ಪು. ಆಮೇಲೆ ಇದ್ರ ಜೊತೆಗೆ ನಾನು ಅದನ್ನೇ ನೋಡ್ತಾ ಇದ್ದೆ, ಯಾರೂ ಇಲ್ಲ ಅಂತೇಳಿ, ನಾನು ಒಬ್ಬನೇ ಇರೋದು ಅಂತೇಳಿ. ಇದರ ಇದರ ಬೀಜಗಳಿದೆಯಲ್ಲ, ಸುಮಾರು ಮುನ್ನೂರಿಂದ ನಾನ್ನೂರು ರೂಪಾಯಿಗೆ ತಗೊಳ್ತಾರೆ. ಯಾಕೆ ತಗೊಳ್ತಾರೆ? ನನ್ನಂಥವ್ರಿಗೋಸ್ಕರ, ನಿಮ್ಮಂಥವ್ರಿಗಲ್ಲ. ಸೊ ಯಾಕಂತ ಹೇಳಿದ್ರೆ ನಮ್ಮಂಥವ್ರು ಖಾದಿಗಳನ್ನ ಬಳಸ್ತೇವೆ. ನೈಸರ್ಗಿಕ ಬಣ್ಣ ಅಂತ ಹೇಳ್ತಾರಲ್ವಾ, ಆ ನೈಸರ್ಗಿಕ ಬಣ್ಣಕ್ಕೆ ಬಳಸುವಂಥ ಅಮೂಲ್ಯವಾದ ವಸ್ತು ಅಂತ ಹೇಳಿದ್ರೆ ಇದರ ಬೀಜಗಳು. ಸೊ ಇದ್ರದ ಮೆಂತ್ಯ ಮೆಂತ್ಯ ಜಾತಿಗೆ ಬರ್ತದೆ. ಇದ್ರ ಒಳಗೆ ಮೆಂತ್ಯ ಕಾಳು ಥರ ಇರುತ್ತೆ. ಜೊತೆಗೆ ಈ ಮೆಂತ್ಯ ಕಾಳನ್ನ ಒಂದಷ್ಟು ಸಂಗ್ರಹ ಮಾಡಿ ಇಟ್ಕೊಂಡು ಬೇಸಿಗೆನಲ್ಲಿ ತುಂಬ ಜನರಿಗೆ ಕಣ್ಣು ಉರಿ ಆಗುತ್ತೆ, ನೆತ್ತಿ ಉರಿ ಆಗ್ತದೆ, ಹೀಟು ಜಾಸ್ತಿ ಅಂತ ಹೇಳ್ತಿರ್ತಾರೆ. ಅಂಥವ್ರು ಆ ಬೀಜನ ನೆನೆ ಹಾಕ್ಬಿಟ್ಟು ರುಬ್ಬಿ ತಲೆಗೆ ಹಚ್ಕೊಂಡ್ಬಿಟ್ಟು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ತಲೆಗೆ ಹಾಕ್ಕೊಂಬಿಟ್ಟು ಆಮೇಲೆ ಸ್ನಾನ ಮಾಡ್ತಾ ಬಂತು ಅಂತಂದರೆ ಇಡೀ ದೇಹವನ್ನು ತಂಪಾಗಿಡುವಂಥ ಕೆಲಸ ಮಾಡ್ತದೆ ಈ ಚಗಟೆ.